ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಮ್ಮ ಮೈಸೂರು ಮಹಿವಂತ ಕನ್ನಡಿಗರ ಬಳಗದಿಂದ ಸರ್ಕಾರಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಡೋ ದಿಕ್ಕಲ್ಲಿ ಸರ್ಕಾರಕ್ಕೆ ನಾವು ಒಂದು ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ. ಈ ಸಂದೇಶಕ್ಕೆ ಸಂಬಂಧಪಟ್ಟಾಗೆ ಈ ಸ್ವತ್ತಿಗೆ ಈ ಸ್ವತ್ತು ಮಾಡಿಸುವುದಕ್ಕೆ ಮೊದಲು ಐವತ್ತರಿಂದ ನೂರು ರೂಪಾಯಿ ಇತ್ತು. ಇವತ್ತು ಈ ಸ್ವತ್ತಿಗೆ ಎರಡು ಸಾವಿರದಿಂದ ಮೂರು ಸಾವಿರ ಖರ್ಚಾಗುತ್ತೆ. ಅಂದ್ರೆ ಜನ ಬದುಕ್ಬೇಕಾ? ಜನಗಳಿಗೆ ಹೊರೆ ಆಗುವಂತ ಸರ್ಕಾರಗಳು ನಮಗ್ ಬೇಕಾ? ಈ ಸ್ವತ್ತು ಮಾಡಿಸುವಂತ ಸಂದರ್ಭದಲ್ಲಿ ನಮಗ್ ಬುದ್ಧಿ ಬಂದಾಗೆ ಐವತ್ತು ರೂಪಾಯಿಯಿಂದ ನೂರು ರೂಪಾಯಿ ಇತ್ತು. ಇವತ್ತು ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಈ ಸ್ವತ್ತಿಗೆ ಸರ್ಕಾರದವರು ವಿಧಿಸ್ತಾ ಇದ್ದಾರೆ, ವಸೂಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ಬ ರೈತ ಮುಖಂಡರು ಮಾಧ್ಯಮಗಳ ಕೇಳುವಂತ ಪ್ರಶ್ನೆಗೆ ಈ ರೀತಿ ಉತ್ತರ ಕೊಟ್ಟಿದ್ದಾರೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕಂದಾಯ ಸಚಿವರಾದಂತ ಕೃಷ್ಣ ಕೃಷ್ಣ ಬೈರೇಗೌಡರು, ಕೃಷ್ಣ ಬೈರೇಗೌಡ್ರೆ, ನೀವು ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಈ ಜನ ಬದುಕ್ಬೇಕು ನಿಮ್ಗೆ ಇಷ್ಟ ಇಲ್ವಾ ಕೃಷ್ಣಗೌಡ್ರೆ? ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮನ್ನ ಜನ ಬಹಳ ಉತ್ಸಾಹದಿಂದ ನೂರ ಮೂವತ್ತಾರು ಜನ ಎಂ ಎಲ್ ಎಗಳನ್ನ ಆಯ್ಕೆ ಮಾಡಿ ಇವತ್ತೊಂದು ಒಂದು ಪ್ರಬಲವಾದಂತ ಸರ್ಕಾರವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಈ ಜನಗಳಿಗೆ ಈ ರೀತಿ ವಸೂಲಿ ಮಾಡೋದು ಇದು ಅಕ್ಷಮ್ಯ ಅಪರಾಧ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸ್ತೇವೆ. ಐವತ್ತು ರೂಪಾಯಿ ಇರ್ತಕ್ಕಂಥ ಈ ಸ್ವತ್ತಿಗೆ ಇವತ್ತು ಎರಡ್ ಸಾವಿರದಿಂದ ಮೂರ್ ಸಾವಿರ ವಸೂಲಿ ಮಾಡ್ತಾ ಇದ್ರಿ ಅಂದ್ರೆ ನೀವು ವಸೂಲಿಕೋರರ? ಈ ನಾಡಿನ ಒಳಿತು ಬಯಸಕ್ಕೋಸ್ಕರ ಬಂದಿದ್ರೆ ನೀವು ಏನ್ ಹೇಳಿ? ಕೃಷ್ಣ ಬೈರೇಗೌಡರು ಇದಕ್ಕೆ ಉತ್ತರ ಕೊಡಬೇಕು. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಕುಲಂಕುಷವಾಗಿ ಇದ್ರ ಸಂಬಂಧಪಟ್ಟಂಗೆ ನೀವು ಚರ್ಚೆ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಜನಗಳಿಗೆ ಒಳಿತು ಬಯಸಬೇಕೇ ಹೊರತು ಈ ರೀತಿ ಹಗಲು ದರೋಡೆ ಮಾಡೋದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಈ ಕೂಡಲೇ ಈ ಸ್ವತ್ತಿಗೆ ಒಂದು ಸರ್ಕಾರ ನಿಗದಿಪಡಿಸಿ ಐವತ್ತಲ್ಲಿ, ನೂರಲ್ಲಿ, ಎರಡು ಸಾವಿರಲ್ಲಿ, ಮೂರ್ ಸಾವಿರಲ್ಲಿ ನೀವು ಹಗಲು ದರೋಡೆ ಮಾಡುವಂತ ಸರ್ಕಾರ ಜನ ಆಯ್ಕೆ ಮಾಡಿಲ್ಲ. ಪ್ರಾಮಾಣಿಕರನ್ನ ಈ ಜನಪರ ಹೋರಾಟ ಮಾಡುವಂತ, ಈ ಜನಗಳ ಮೇಲೆ ಕಾಳಜಿ ಇರೋ ಅಂತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಆಯ್ಕೆ ಮಾಡಿದ್ರಿಂದ ನೀವು ಸಿದ್ಧಾಂತವಾಗಿ ಈ ನಾಡಿನ ಒಳಿತಿಗಾಗಿ, ಈ ನಾಡಿನ ಉಳಿವಿಗಾಗಿ, ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಿಮ್ಮ ಮೇಲೆ ಇಟ್ಟು ಅಭಿಮಾನಕ್ಕೆ ನೀವು ಒಳ್ಳೆ ನಿರ್ಧಾರ ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಕಮ್ಮಿ ಮಾಡಿ, ಕಮ್ಮಿ ಮಾಡಿ, ಕಮ್ಮಿ ಮಾಡಿ, ಕಮ್ಮಿ ಮಾಡಿ, ಗೃಹ ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಕಂದಾಯ ಸಚಿವರು ಮುಂದೆ ಮಧ್ಯ ಪ್ರವೇಶ ಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ, ಈ ಸ್ವತ್ತಿಗೆ ಸಂಬಂಧಪಟ್ಟಂಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ನಿಗದಿಯನ್ನ ದರ ನಿಗದಿ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.